ಸ್ನೇಹಿತರೆ, N M S ಮ್ಯಾಟ್ನ ಪೇಪರ್ ಒಂದನ ಚಿತ್ರಗಳ ಸಾಮ್ಯತೆ, ಅನಲಾಜಿ ಆಫ್ ಫಿಗರ್ ಈ ಕಾನ್ಸೆಪ್ಟನ್ನು ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಕಾಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಚಿತ್ರಗಳ ಸಾಮ್ಯತೆ ಪ್ರಶ್ನೆಗಳನ್ನು ಬಿಡಿಸೋದಕ್ಕಿಂತ ಮುಂಚೆ ಸೂಚನೆಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಪ್ರತಿಯೊಂದು ಪ್ರಶ್ನೆಯಲ್ಲಿಯೂ ಮೊದಲ ಎರಡು ಆಕೃತಿಗಳಿಗೆ ಸಂಬಂಧ ಇರುತ್ತೆ. ಆ ಸಂಬಂಧವನ್ನು ನಾವು ಗ್ರಹಿಸಬೇಕು. ಇದೇ ಸಂಬಂಧ ಇರುವ ಎರಡು ಆಕೃತಿಗಳಲ್ಲಿ ಒಂದನ್ನು ಕೊಟ್ಟಿರೋದಿಲ್ಲ. ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದ ಆಕೃತಿಯನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇದೀಗ ಈ ಕ್ವಶನ್ನಲ್ಲಿ ನಾವೀಗ ಪ್ರತಿಯೊಂದು ಆಕೃತಿಯನ್ನು ಸೂಕ್ಷ್ಮವಾಗಿ ಗಮನಿಸೋಣ. ಮೊದಲನೇದು ಹೊರಗಿನ ಆಕೃತಿ, ನಾಲ್ಕು ಬಾಹು ತ್ರಾಪಿಜ್ಯ ಇದೆ. ಸಂಬಂಧವನ್ನು ನೋಡೋಣ. ಏನಾಗಿದೆ ಸಂಬಂಧ? ತಲೆ ಕೆಳಗಾಗಿದೆ, ಆಕೃತಿ ತಿರುಗಿದೆ. ಅದೇ ರೀತಿ ತ್ರಿಭುಜ ಇದೆ, ಇದು ಏನಾಗಬೇಕು? ಅದೇ ಸಂಬಂಧದ ಪ್ರಕಾರ ತಿರುಗಬೇಕು, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ. ಇದೀಗ ಕೊಟ್ಟಿರುವ ನಾಲ್ಕರಲ್ಲಿ ಮೊದಲು ಎಲಿಮಿನೇಷನ್ ಮಾಡ್ಕೊಂತ ಹೋಗೋಣ ರಾಂಗ್ ಆನ್ಸರ್ನ. ಎ ರಾಂಗ್ ಇದೆ, ಏಕೆಂದರೆ ಅಲ್ಲಿ ಹೊರಗಿನ ಆಕೃತಿ ತ್ರಿಭುಜ ಇರಬೇಕಿತ್ತು, ಅದು ನಾಲ್ಕು ಬಾಹುವಿನ ತ್ರಾಪಿಜ್ಯ ಆಗಿದೆ. ಬಿ ಆಕೃತಿ ತಪ್ಪಾಗಿದೆ, ಏಕೆಂದರೆ ಅದು ತಿರುಗಿಲ್ಲ, ನೇರವಾಗೇ ಇದೆ. ಇನ್ನು ಒಳ ಆಕೃತಿಯನ್ನು ಗಮನಿಸೋಣ. ಮೂರು ಬಾಹುಳ ತ್ರಿಭುಜ ಇದೆ, ಚೌಕ ಆಗಿದೆ, ಅಂದ್ರೆ ನಾಲ್ಕು ಬಾಹು, ಒಂದು ಬಾಹು ಜಾಸ್ತಿ ಆಗಿದೆ. ಈಗ ನಾಲ್ಕು ಬಾಹುವಿನ ಚೌಕ ಇದೆ, ಒಂದು ಬಾಹು ಜಾಸ್ತಿ ಆಗಬೇಕು. ಎಲಿಮಿನೇಷನ್ ಮೂಲಕ ಸಿ ತಪ್ಪಾಗಿದೆ, ಏಕೆಂದರೆ ನಾಲ್ಕೇ ಬಾಹು ಇದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ. ಒಂದು ಬಾಹು ಜಾಸ್ತಿ ಆದರೆ ಪಂಚಭುಜಾಕೃತಿ ಆಗುತ್ತೆ. ಸೊ ಇದರಲ್ಲಿರ್ತಕ್ಕಂಥ ಸಂಬಂಧ ಏನಪ್ಪಾ ಅಂದ್ರೆ ಹೊರಗಿರುವ ಆಕೃತಿ ತಿರುಗಿದೆ, ಒಳಗಿರುವ ಆಕೃತಿಯ ಒಂದು ಬಾಹು ಹೆಚ್ಚಾಗಿದೆ. ಎರಡನೇ ಪ್ರಶ್ನೆ, ಇದೀಗ ಸಂಬಂಧವನ್ನು ನೋಡೋಣ. ವೃತ್ತ ಇದೆ, ವೃತ್ತದ ಬದಲಿಗೆ ನಾಲ್ಕು ಭಾಗಗಳು ಚುಕ್ಕಿಗಳು ಬಂದಿವೆ. ಅಲ್ಲಿ ಭಾಗವನ್ನು ಸೂಕ್ಷ್ಮವಾಗಿ ಗಮನಿಸಿ, ಇಂಟು ಆಕಾರದಲ್ಲಿದೆ. ಅದೇ ರೀತಿ ಚೌಕ, ಚೌಕವನ್ನು ನಾಲ್ಕು ಭಾಗ ಮಾಡಲಾಗಿದೆ. ಭಾಗವನ್ನು ಗಮನಿಸಿ ವಿದ್ಯಾರ್ಥಿಗಳೇ, ಯಾವ ಆಕಾರದಲ್ಲಿದೆ? ಪ್ಲಸ್ ಆಕಾರದಲ್ಲಿದೆ. ಸೊ ಎಲಿಮಿನೇಷನ್ ರೌಂಡಲ್ಲಿ ನೋಡೋದಾದರೆ ಎ ರಾಂಗ್, ಏಕೆಂದರೆ ನಾಲ್ಕು ಚುಕ್ಕಿ ಬರಬೇಕಿತ್ತು, ಅಲ್ಲಿ ಎರಡು ಚುಕ್ಕಿ ಇದೆ. ಸಿ ರಾಂಗ್, ನಾಲ್ಕು ಚುಕ್ಕಿ ಇದೆ, ಆದರೆ ಅದು ಇಂಟು ಆಕಾರದಲ್ಲಿದೆ.
D wrong. ಇಲ್ಲಿ ಚುಕ್ಕಿ ಬಿಳೆ ಬಣ್ಣದ್ದಿದೆ, ಕಪ್ಪು ಬಣ್ಣದ ಚುಕ್ಕಿ ಇರಬೇಕು. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ. ಇಲ್ಲಿರ್ತಕ್ಕಂಥ ಸಂಬಂಧ ವೃತ್ತದ ಬದಲಿಗೆ ನಾಲ್ಕು ಭಾಗಕ್ಕೂ ಚುಕ್ಕಿಗಳು ಬಂದಿವೆ. ಅದೇ ರೀತಿ ಚೌಕದ ನಾಲ್ಕು ಭಾಗಕ್ಕೂ ಕಪ್ಪು ಚುಕ್ಕಿಗಳು ಬಂದಿವೆ. ಸ್ನೇಹಿತರೆ, ಎನ್ ಎಂ ಎಂ ಎಸ್ನಲ್ಲಿ ಈ ರೀತಿಯ ನಲವತ್ತು ಮೆಥಡ್ಗಳು ಬರ್ತವೆ. ನಾವು ಸಂಪೂರ್ಣವಾಗಿ ಆನ್ಲೈನ್ ತರಬೇತಿಯನ್ನು ವಿತ್ ಅನಿಮೇಷನ್ ಮೂಲಕ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ one to one online coaching ಇದನ್ನು ಎಕ್ಸಾಮ್ ದಿನಾಂಕದವರೆಗೂ ಸಹಿತ ನಾವು ನೀಡ್ತೇವೆ. ಕಂಪ್ಲೀಟ್ ಕ್ವಶನ್ ಪೇಪರ್ ಪ್ಯಾಟರ್ನ ಬಿಡಿಸೋದು, ಶಾರ್ಟ್ ಟ್ರಿಕ್ಸ್ಗಳನ್ನು ಹೇಳ್ಕೊಡ್ತೇವೆ. ಈ ಶಾರ್ಟ್ ಟ್ರಿಕ್ಸ್ಗಳು ನಿಮಗೆ ಎಲ್ಲೂ ಸಿಗೋದಿಲ್ಲ. ಸೊ ಕಂಪ್ಲೀಟ್ ನೋಟ್ಸನ್ನು ಸಹಿತ ನೀಡ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿರ್ತಕ್ಕಂಥ number nine six zero double six eight zero seven three zero ಈ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಆಲ್ the best ವಿದ್ಯಾರ್ಥಿಗಳೇ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ. ಇಲ್ಲಿ ಸಂಬಂಧಗಳನ್ನು ನಾವು ನೋಡೋಣ. ಮೊದಲನೇ ಗೆರೆ ಸೂಕ್ಷ್ಮವಾಗಿ ಗಮನಿಸಿ ವಿದ್ಯಾರ್ಥಿಗಳೇ. ಒಂದು ಚಿತ್ರದಲ್ಲೂ ಸಹಿತ ಎರಡು ಗೆರೆಗಳು, ಎರಡು ಚಿಹ್ನೆಗಳಿವೆ. ಮೊದಲನೇ ಗೆರೆ ಏನಾಗಿದೆ ಸಂಬಂಧ? ವಿರುದ್ಧ ದಿಕ್ಕಿನಲ್ಲಿ ತಿರುಗಿದೆ. ಅದೇ ರೀತಿ ಈ ಗೆರೆ ಇದು ವಿರುದ್ಧ ದಿಕ್ಕಿನಲ್ಲಿ ತಿರುಗಬೇಕು, ಈ ರೀತಿ ಇರುತ್ತೆ. ಸೊ ನಾವೀಗ ಎಲಿಮಿನೇಷನ್ ಮೆಥಡಲ್ಲಿ ಹೋಗೋಣ. ಯಾವುದು ರಾಂಗ್ ಅಂತ ಉತ್ತರಗಳು ನೋಡೋಣ. ಎ ರಾಂಗ್ ಏಕಿರ್ಬೋದು? ಏಕೆಂದರೆ ಗೆರೆ ನೇರವಾಗೇ ಇದೆ, ತಿರುಗಿಲ್ಲ. ಬಿ ವಿರುದ್ಧ ದಿಕ್ಕಿನಲ್ಲಿ ಗೆರೆ ತಿರುಗಿಲ್ಲ, ಅಡ್ಡ ತಿರುಗಿದೆ, ಹಾಗಾಗಿ ಬಿ ರಾಂಗ್. ಡಿ ಡಿನು ರಾಂಗ್, ಏಕೆಂದರೆ ಗೆರೆ ಅಡ್ಡ ತಿರುಗಿದೆ, ವಿರುದ್ಧ ದಿಕ್ಕಿನಲ್ಲಿ ತಿರುಗಿಲ್ಲ. ಸೊ ನಮಗೆ ಆಲ್ರೆಡಿ ಉತ್ತರ ಗೊತ್ತಾಗಿದೆ ಯಾವ್ದು ಉತ್ತರ ಅಂತ. ಆದ್ರೂ ಎಲ್ಲ ಅಂಶಗಳನ್ನು ಮತ್ತೊಮ್ಮೆ ಟೆಸ್ಟ್ ಚೆಕ್ ಮಾಡೋಣ. ಇನ್ನು ಎರಡನೇ ಗೆರೆ ಸೂಕ್ಷ್ಮವಾಗಿ ಗಮನಿಸಿ ವಿದ್ಯಾರ್ಥಿಗಳೇ. ಎರಡನೇ ಗೆರೆ ಏನಾಗಿದೆ? ಎರಡನೇ ಗೆರೆಯೂ ಸಹಿತ ವಿರುದ್ಧ ದಿಕ್ಕಿನಲ್ಲಿ ತಿರುಗಿದೆ. ಸೊ ಈ ರೀತಿ ಗೆರೆ ಇತ್ತಪ್ಪ ಅಂದ್ರೆ ಇದು ವಿರುದ್ಧ ದಿಕ್ಕು ತಲೆ ಕೆಳಗಾಗಿರ್ಬೇಕು. ಈಗ ನೆಕ್ಸ್ಟ್ ಚಿಹ್ನೆ ನೋಡೋಣ. ಪ್ಲಸ್ ಬದಲಿಗೆ ಮೈನಸ್ ಬಂದಿದೆ. ಸೊ ಪ್ಲಸ್ ಬದಲಿಗೆ ಏನು ಬರಬೇಕು? ಮೈನಸ್ಸೇ ಬರಬೇಕು. ಇಂಟು ಬದಲಿಗೆ ಡಿವೈಡೆಡ್ ಬೈ ಬಂದಿದೆ, ಚಿಹ್ನೆ ಬಂದಿದೆ, ಭಾಗಾಕಾರ ಚಿಹ್ನೆ ಬಂದಿದೆ. ಅದೇ ರೀತಿ ಇಂಟು ಇತ್ತಪ್ಪ ಅಂದ್ರೆ ಭಾಗಾಕಾರ ಚಿಹ್ನೆ ಇರಬೇಕು. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ.
ಇನ್ನು ನಾಲ್ಕನೆಯ ಪ್ರಶ್ನೆಗೆ ಬರೋಣ. ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿ, ವೃತ್ತ ಚೌಕ ಆಗಿದೆ, ವೃತ್ತ ಚೌಕ ಆಗಿದೆ. ಕೊಟ್ಟಿರುವ ಆಪ್ಷನ್ಗಳಲ್ಲಿ ಎಲ್ಲವೂ ಚೌಕಾಕಾರದಲ್ಲಿದೆ. ಈಗ ಮತ್ತೆ ಸ್ವಲ್ಪ ಒಂದೊಂದೇ ಆಕೃತಿ ನೋಡೋಣ. ತ್ರಿಭುಜ ಆಯತ ಆಗಿದೆ, ಅಂದ್ರೆ ಒಂದು ಬಾವು ಜಾಸ್ತಿ ಆಗಿದೆ. ಸೊ ಇಲ್ಲಿ ಆಯತ ಇತ್ತಪ್ಪ, ಅದಕ್ಕೆ ಒಂದು ಬಾವು ಜಾಸ್ತಿ ಆಗಬೇಕು. ನಾಲ್ಕು ಬಾವು ಇದ್ರೆ ಐದು ಬಾವು. ಸೊ ನಾವೀಗ ಎಲಿಮಿನೇಷನ್ ನೋಡ್ಕೊಂತ ಮಾಡೋದಾದ್ರೆ ಎ ತಪ್ಪಾಗಿದೆ, ಕಾರಣ ಅಲ್ಲಿ ಆಕೃತಿ ಇಲ್ಲ, ಚುಕ್ಕಿ ಇದೆ. ಬಿ ತಪ್ಪಿದೆ, ಏಕೆಂದರೆ ಅಲ್ಲಿ ಒಂದು ಬಾವು ಜಾಸ್ತಿ ಆಗಬೇಕಿತ್ತು, ಅದು ನಾಲ್ಕು ಬಾವಿನ ಆಯತನ ಇದೆ. ಸಿ ತಪ್ಪಿದೆ, ಏಕೆಂದರೆ ಅಲ್ಲಿ ಆಕೃತಿ ಇಲ್ಲ, ಚುಕ್ಕಿಗಳು ಬಂದಿದ್ದಾವೆ. ಸೊ ನಮಗೆ ಉತ್ತರ ಯಾವುದು ಅಂತ ಗೊತ್ತಾಯಿತು. ಆದ್ರೂ ಎಲ್ಲ ಇವನ್ನ ಮತ್ತೊಂದ್ಸರಿ ಚೆಕ್ ಮಾಡೋಣ. ಇಲ್ಲೂ ಸಹಿತ ಆಯತ ಇದ್ದಿದ್ದು ಒಂದು ಬಾವು ಜಾಸ್ತಿಯಾಗಿ ಪಂಚಭುಜ ಆಗಿದೆ. ನಾಲ್ಕು ಬಾವು ಇದ್ದು ಐದು ಬಾವು ಆಯಿತು. ಅದೇ ರೀತಿ ತ್ರಿಭುಜ ಇದ್ರೆ ನಾಲ್ಕು ಬಾವು ಆಯತ. ಚುಕ್ಕೆಗಳು, ಒಂದು ಚುಕ್ಕಿ ಇದ್ರೆ ಒಂದು ಚುಕ್ಕಿ ಜಾಸ್ತಿ, ಎರಡಿದೆ, ಎರಡಿದ್ರೆ ಮೂರಾಗಿದೆ. ಅದೇ ರೀತಿ ಎರಡಿದ್ದು ಮೂರು, ಒಂದಿದ್ದು ಎರಡು. ಸೊ ಸರಿಯಾದ ಉತ್ತರ ಆಯ್ಕೆ ಡಿ. ಇನ್ನು ಐದನೇ ಲೆಕ್ಕ. ಚಿತ್ರವನ್ನು ಸೂಕ್ಷ್ಮವಾಗಿ ಗಮನಿಸಿ ವಿದ್ಯಾರ್ಥಿಗಳೇ. ಇಲ್ಲಿ ಪ್ರತಿಯೊಂದು ಚೌಕಾಕಾರದ ಬಾಕ್ಸ್ಗಳಿದಾವೆ. ಬಾಣದ ಗುರುತನ್ನು ನೋಡಿ, ಸಣ್ಣ ಕಿರಣ ಇದು. ಈ ಸಣ್ಣ ಕಿರಣ ಅರ್ಧ ಬಾಹುವಿನಷ್ಟು ಬಲಕ್ಕೆ ತಿರುಗಿದೆ, ಬಲಕ್ಕೆ ತಿರುಗಿದೆ. ಅದೇ ರೀತಿ ನೋಡೋದಾದ್ರೆ ಕೊಟ್ಟಿರುವ ಆಕೃತಿಯಲ್ಲಿರ್ತಕ್ಕಂಥ ಚಿಕ್ಕ ಕಿರಣ, ಸಣ್ಣ ಕಿರಣ ಬಲಕ್ಕೆ ತಿರುಗಿದ್ರೆ ಮೇಲ್ಭಾಗದಲ್ಲಿ ಆ ರೀತಿ ಇರುತ್ತೆ. ಸೊ ಎಲಿಮಿನೇಷನ್ ರೌಂಡಲ್ಲಿ ನಾವು ಯಾವುದು ಉತ್ತರ ಅಂತ ಸುಲಭವಾಗಿ ಗುರುತಿಸ್ಬೋದು. B wrong answer, C wrong, ಯಾಕೆಂದರೆ ಅದು ಅರ್ಧ ಭಾಗ ಬಂದಿದೆ, ಡಿ ರಾಂಗ್. ಸೊ ನಮಗೆ ಯಾವುದು ಉತ್ತರ ಅಂತಲೂ ಗೊತ್ತಾಗಿದೆ. ಆದ್ರೂ ಮತ್ತೆ ಕೆಲವು ಒಳಗಿರ್ತಕ್ಕಂಥ ಆಕೃತಿಗಳನ್ನು ಗಮನಿಸೋಣ. ಇಲ್ಲಿ ಚುಕ್ಕಿ ಚುಕ್ಕಿ ಗಡಿಯಾರದ ದಿಕ್ಕಿನಲ್ಲಿ ಚಲಿಸ್ತಾ ಇದೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಚುಕ್ಕಿ ಗಡಿಯಾರದ ದಿಕ್ಕಿನಲ್ಲಿ ಚಲಿಸಿದಾಗ ಇಲ್ಲಿಗೆ ಬರುತ್ತೆ. ಹಾಗೆ ದೊಡ್ಡ ಕಿರಣ ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಾ ಇದೆ. ಸೊ ಸರಿಯಾದ ಉತ್ತರ ಆಯ್ಕೆ ಎ.
ಆರನೆಯ ಪ್ರಶ್ನೆ ವಿದ್ಯಾರ್ಥಿಗಳೇ, ಇಲ್ಲಿ ಸೂಕ್ಷ್ಮವಾಗಿ ಎಲ್ಲ ಚಿತ್ರಗಳನ್ನ ಗಮನಿಸಿ. ಏನಾಗಿದೆ ಸಂಬಂಧ? ಆಕೃತಿ ಒನ್ ಏಯ್ಟಿ ಡಿಗ್ರಿ ತಿರುಗಿದೆ, ಅಂದರೆ ತಲೆ ಕೆಳಗಾಗಿದೆ, ಅದಲು ಬದಲಾಗಿದೆ. ಅದೇ ರೀತಿ ಈ ಆಕೃತಿ ಅದಲು ಬದಲಾದಾಗ ಈ ರೀತಿ ಬರುತ್ತೆ. ಈಗ ನಾವು ಎಲಿಮಿನೇಷನ್ ರೌಂಡಲ್ಲಿ ನೋಡೋದಾದರೆ ಎ ರಾಂಗ್ ಆನ್ಸರ್, ಏಕೆಂದರೆ ಆಕೃತಿ ಒನ್ ಏಯ್ಟಿ ಡಿಗ್ರಿ ತಿರುಗಿಲ್ಲ ಇದು. ಡಿ ರಾಂಗ್ ಆನ್ಸರ್, ಸರಿಯಾದ ಉತ್ತರ ಬಿ ಅಥವಾ ಸಿ. ಯಾವುದು ಅಂತ ಕಂಡುಹಿಡಿಬೇಕಪ್ಪ ಅಂದರೆ ಒಳಗಿರೋ ಆಕೃತಿ ಏನಾಗಿದೆ ಸಂಬಂಧ ನೋಡೋಣ. ತ್ರಿಭುಜ ಇದೆ, ಒಂದು ಬಾಹು ಜಾಸ್ತಿಯಾಗಿ ಆಯತ ಇದೆ, ಆಯತ ಇದೆ, ಒಂದು ಬಾಹು ಜಾಸ್ತಿ ಆಗಬೇಕು. ಸೊ ನಮಗೆ ಉತ್ತರ ಯಾವುದಪ್ಪ ರಾಂಗ್ ಅಂದರೆ ಸಿ ರಾಂಗ್, ಏಕೆಂದರೆ ಅಲ್ಲಿ ತ್ರಿಭುಜ ಇದೆ, ಅಂದರೆ ಒಂದು ಬಾಹು ಕಡಿಮೆ ಆಗಿದೆ. ಇಲ್ಲಿ ಸಂಬಂಧ ಏನು, ಒಂದು ಬಾಹು ಜಾಸ್ತಿ ಆಗಬೇಕು. ಸೊ ಸರಿಯಾದ ಉತ್ತರ ಆಯ್ಕೆ ಬಿ. ವಿದ್ಯಾರ್ಥಿಗಳೇ, N M M S paper one complete online ಕೋಚಿಂಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಮತ್ತೊಮ್ಮೆ ಧನ್ಯವಾದಗಳು.